ದಿನಾಂಕ 10-1-2024ರಂದು ಸರ್ಕಾರದಿಂದ ಸಾರ್ವಜನಿಕರಿಗೆ ಹಂಚಿಕೆ ಮಾಡುವ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸಲಾಗುತ್ತಿದ್ದ ಪ್ರಕರಣ ಈಗ ಅಂತ್ಯ ಹಾಡಿದೆ. ಹುಕ್ಕೇರಿ ನಿವಾಸಿ ರವಿ ಶಿವಾನಂದ್ ಗಜಬಾರ್ ಇವರಿಗೆ ಸಂಬಂಧಪಟ್ಟ ಈ ಲಾರಿ ಸಾಗಾಟನೆ ಲಾರಿಯನ್ನು ಆಹಾರ ಇಲಾಖೆ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದರು. ಇದರ ವಿಷಯವಾಗಿ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಈಗ ಮಾನ್ಯ ಉಪವಿಭಾಗಾಧಿಕಾರಿ ಬೆಳಗಾವಿ ಇವರ ಉಲ್ಲೇಖದನ್ವಯದಡಿ ಹಾಗೂ ಮಾನ್ಯ ನ್ಯಾಯಾಲಯ ಧಾರವಾಡ ಪೀಠ ವಿಚಾರಣೆಯನ್ನು ಪಾಲಿಸಿ ದಿನಾಂಕ 29-1-2024ರಂದು ಪ್ರಕರಣವನ್ನು ರದ್ದುಗೊಳಿಸಿ ರವಿ ಗಜಬಾರ್ ಇವರಿಗೆ ಮರಳಿ ಅಕ್ಕಿ ನೀಡಬೇಕು ಎಂದು ಕೋರ್ಟ್ ಆದೇಶವನ್ನು ಹೊರಡಿಸಿತ್ತು. ನಂತರ ಜಪ್ತಿ ಮಾಡಿದ 21 ಟನ್ ಅಕ್ಕಿ ಚೀಲಗಳನ್ನು ಮರಳಿ ರವಿ ಗಜಬಾರ್ ಇವರಿಗೆ ನೀಡಲಾಯಿತು.
10-1-2024ರಂದು ಒಂದು ಅಕ್ಕಿ ತುಂಬಿರುವಂಥ ಲಾರಿಯನ್ನು ಕಳೆದ ಮೊದಲಿರ್ತಕ್ಕಂಥ ವಿ.ಬಿ. ಸೇಬಣ್ಣವರು ಅಂತ ಫುಡ್ ಆಹಾರ ನಿರೀಕ್ಷಕರು ಇದನ್ನು ಗಾಡಿಯನ್ನು ಸೀಸ್ ಮಾಡಿ ಮತ್ತು ಅದನ್ನು ಹುಕ್ಕೇರಿ ಪೊಲೀಸ್ ಸ್ಟೇಷನ್ ಹಾಗೂ ಅಲ್ಲಿ ಗಾಡಿಯನ್ನು ಹಾಗೂ ಅದರಲ್ಲಿರ್ತಕ್ಕಂಥ ಅಕ್ಕಿಯನ್ನು APMC ಗೋಡೌನಲ್ಲಿ ಇಟ್ಟಿದ್ದರು. ಸದರಿ ಅಕ್ಕಿ ಮತ್ತು ಮಾಲು ಬಗ್ಗೆ ಸದರಿ ಮಾಲಕರಾದ ರವಿ ಗಜ್ಬರ್ ಅವರು ಕೋರ್ಟ್ ಮುಖಾಂತರ ಇದನ್ನು ಮಾಡಿಕೊಂಡು ಮಾನ್ಯ ಉಪವಿಭಾಗಾಧಿಕಾರಿ ಬೆಳಗಾವಿ ಇವರಿಂದ ಆದೇಶ ಪಡೆದುಕೊಂಡಿರೋದ್ರಿಂದ ಆ ಆದೇಶ ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶದ ಪ್ರಕಾರ ಈ ದಿವಸ ಆ ಅಕ್ಕಿಯನ್ನು ನಾವು ಬಿಡುಗಡೆ ಮಾಡೋದಕ್ಕೋಸ್ಕರ ಇಲ್ಲಿ ಸಂಕೇಶ್ವರ ಗೋಡೌನ್ಗೆ ಬಂದಿದ್ದೇವೆ, ಬಿಡುಗಡೆ ಮಾಡ್ತಾಯಿದ್ದೇವೆ.
ಅಂದರೆ ಈ ಪ್ರಕಾರ ರವಿ ಗಜಬಾರ್ ಅವರು ಕಾನೂನಿನ ಚೌಕಟ್ಟಿನಲ್ಲಿ ತಮ್ಮ ಕೆಲಸ ಮಾಡಿದ್ರಂತ ಅನ್ಬೋದು.
ನೋಡಿರಿ ಸರ್, ನ್ಯಾಯಾಲಯ ಆದೇಶ ಆಗೈತಿ. ಮಾನ್ಯ ಹಿರಿಯ ಅಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಮತ್ತು ಅವರೆಲ್ಲ ಆದೇಶ ಮಾಡಿದ್ರೆ ಮಾಡ್ಬೇಕಾದ್ರೆ ಅವ್ರ ದಾಖಲೆಗಳನ್ನು ಪರಿಶೀಲನೆ ಮಾಡಿ, ಆ ದಾಖಲೆಗಳು ಅವ್ರ ಹತ್ರ ಇದ್ದಾಗ ಮಾತ್ರ ಕೋರ್ಟಿಂದ ಆದೇಶ ಆಗ್ತದೆ. ಮತ್ತು ಅದನ್ನು ಪರಿಶೀಲನೆ ಮಾಡಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಕೂಡ ಆದೇಶ ಮಾಡಿರ್ತಾರೆ. ಆ ಆದೇಶದ ಮೇಲೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಕೂಡ ಆದೇಶ ಮಾಡಿರ್ತಾರೆ. ಅವ್ರ ಆದೇಶ ಪ್ರಕಾರ ನಾವು ಆದೇಶ ಪಾಲನೆ ಮಾಡೋಕೆ ಬಂದಿದ್ದೆವು. ಇವತ್ತು ನಾವು ಅದನ್ನು ಬಿಡುಗಡೆ ಮಾಡಬೇಕಂತ ಆದೇಶ ಮಾಡಿದ್ದಾರೆ. ಹಾಗಾಗಿ ಆದೇಶ ಪ್ರಕಾರ ಬಿಡುಗಡೆ ಮಾಡೋದಕ್ಕೆ ಬಂದಿದ್ದೀವಿ.
ಈ ಮಾಲಿನ ಯಾರಿಗೆ ಹೋದ್ರಿ?
ಇದು ಸಂಬಂಧಪಟ್ಟ ಮಾಲೀಕರಿಂದ ರವಿ ಗಜ್ಬರ್ ಅವರು ಅಂತ ಹೇಳ್ಬಿಟ್ಟು ಇರೋದ್ರಿಂದ ಅವರಿಗೆ ನಾವು ಅದನ್ನ ಒಪ್ಪಿಸ್ತಾ ಇದ್ದೀವಿ.
ನಮ್ಮ ನಡೆ ಭ್ರಷ್ಟಾಚಾರ ತಡೆ. RK22 news Kannada, Ravi B Kamble, Hukkeri.